ಇಲ್ಲ, ನಾ ನನ್ನೆ ಬೆಳಗ್ಗೆ ಐದು ಗಂಟೆಗೆ ಸುಲ್ತಾನ್ ಅಂತ ವ್ಯಕ್ತಿ ಏನೋ ಮೂವತ್ತಾರು ವರ್ಷ ಹುಡುಗನ್ಗೆ ಏನೋ ಎದೆ ನೋವು ಅಂತ ಹೇಳ್ದಂತೆ. ಮನೇಲಿ ವಾಂತಿ ಮಾಡ್ಕೊಂಡ, ವಾಂತಿ ಮಾಡ್ಬಿಟ್ಮೇಲೆ ಎದೆ ನೋವು ಅಂದರು. ಅದಕ್ಕೆ ನಮ್ಮದು ಅಲ್ಲ ಪಶುವಾಲ್ ಹಾಸ್ಪಿಟ್ಲ್ ಇದೆ ಅಲ್ಲಿ ರಿಂಗ್ ರೋಡಲ್ಲಿ, ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿಂದ ಇಲ್ಲ ಇಲ್ಲಿ ನೋಡೋಕ್ಕಾಗಲ್ಲ, ಜಯದೇವ ಕರ್ಕೊಂಡೋಗಿ ಅಲ್ಲಿ ಹಾಟ್ಗೆ ಅಲ್ಲೇ ನೋಡೋದು ಅಂತ ಹೇಳ್ಬಿಟ್ಟು ಅವ್ರ ಫ್ಯಾಮಿಲಿ ಎಲ್ಲ ಇಲ್ಲಿ ಕರ್ಕೊಂಡ್ಬಂದವ್ರೆ. ರೋಡಲ್ಲಿ ಬರೋ ಟೈಮಲ್ಲೇ ಅವ್ರದ್ದು ಸಾವು ಆಗ್ಬಿಟ್ಟಿದೆ, ತೀರೋಗವ್ರೆ. ತೀರೋಗ್ಬಿಟ್ಮೇಲೆ ತಗೊಬಂದು ಇಲ್ಲಿ ಡಾಕ್ಟರ್ ತೋರಿಸೋದಕ್ಕೆ ಇಲ್ಲ ಇರಿ ನೋಡ್ತೀನಿ ಡೆಡ್ ಆಗಿದೆ ಇದು ಅಂತ ಹೇಳ್ಬಿಟ್ಟು ಅವ್ರ ಫ್ಯಾಮಿಲಿ ಕೇಳೋರು, ಎಮ್ ಎಲ್ ಸಿ ಏನಾರ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಏನು ಎಮ್ ಎಲ್ ಸಿ ಗಿಮ್ ಎಲ್ ಸಿ ಏನಿಲ್ಲ ಸರ್, ಈ ಥರ ಆಗಿರೋದು ಅಂತ ಹೇಳಿದ ತಕ್ಷಣ ಅವ್ರು ಏನು ಹೇಳ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ಬೇಕು ಬಾಡಿನ ಅಂತ ಹೇಳ್ತಾರೆ. ಪೋಸ್ಟ್ ಮಾರ್ಟಮ್ ರೋಡಲ್ಲಿ ಒಂದು ಏನೋ ಸಾವು ಆಗ್ಬಿಟ್ರೆ ಹಾರ್ಟ್ ಅಟ್ಯಾಕಿಂದ ಇಲ್ಲಿಗೆ ದೊಡ್ಡ ಆಸ್ಪತ್ರೆಗೆ ಜಯದೇವ ಹಾಸ್ಪಿಟಲ್ ಕರ್ಕೊಂಡ್ಬಂದ ತಕ್ಷಣ ಇವರು ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಇದು ಯಾವ ರೂಲ್ಸು ಅಂತ ಹೇಳ್ಬಿಟ್ಟು ನಾನು ಹೋಗಿ ಡಾಕ್ಟರ್ ಸದಾನಂದ ಗೌಡ್ರಿಗೆ ಮಾತಾಡಿದೆ. ಇದು ಯಾವ ರೂಲ್ಸ್ ಸರ್? ಇಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ನಮಗೆ. ಒಳಗಡೆ ಬಂದ ತಕ್ಷಣನೇ ಅರೆ ಆಯ್ತುಪ್ಪ, ಬಂದ ತಕ್ಷಣನೇ ರೋಡಲ್ಲಿ ತೀರೋಗಿ ಚೆಕ್ ಮಾಡ್ಬಿಟ್ಟು ಸತ್ತೋಗಾರ ಹೋಗಿ ಅಂತ ಹೇಳ್ಬೇಕಾರದಲ್ಲ, ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇದು ಯಾವ ನ್ಯಾಯನೋ ಅಂತ ಹೇಳ್ಬಿಟ್ಟು ನನಗೆ ಅರ್ಥ ಆಯ್ತಲ್ಲ. ಮೊನ್ನೆ ಒಂದು ಸಲ್ಮಾ ಅಂತ ಹೇಳ್ಬಿಟ್ಟು ಒಂದು ಲೇಡಿ ತೀರೋಗಿದ್ರು, ಸೇಮ್ ಕೇಸು. ಆವಾಗ್ಲೂ ಅವರು ಮೂರು ಮಕ್ಕಳಿದ್ದಾರೆ ಅವ್ರಿಗೆ, ಹೆಣ್ಮಕ್ಳು. ಶಾಂತಿನಗರದಲ್ಲಿದ್ದ ವ್ಯಕ್ತಿ ಅದು ಲೇಡಿ, ಅವ್ರಿಗೂ ಇದೇ ಥರ ಹಾರ್ಟ್ ಅಟ್ಯಾಕ್ ಆಗಿದೆ. ಅವ್ರಿಗೂ ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬರ್ದವ್ರೆ. ಆವಾಗ ಅವ್ರ ಫ್ಯಾಮಿಲಿ ಅವರೆಲ್ಲ ಗಲಾಟೆ ಮಾಡೋರೆ, ಏನಕ್ಕೆ ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಇಲ್ಲ ಮಾಡ್ಕೊಳ್ಳೇಬೇಕು ಅಂತ ಸ್ಟೇಷನ್ ಸ್ಟೇಷನಲ್ಲಿ ಏನು ಮಾತಾಡೋಕ್ಕಾಗತ್ತೆ? ಪೊಲೀಸ್ ಅವ್ರಿಗೆ ಏನು ಬರ್ದು ಕೊಟ್ಟಿರ್ತಾರೆ, ಪೊಲೀಸವ್ರು ಅದು ಆಕ್ಷನ್ ತಗೋತಾರೆ. ಅವ್ರೆಲ್ಲ ಆಗಲ್ಲ ಇಲ್ಲಿ ಬರ್ದು ಕೊಟ್ಟವ್ರೆ ಡಾಕ್ಟರ್ ಅಂತ ಹೇಳವ್ರೆ. ಬರ್ದು ಕೊಟ್ಬಿಟ್ಮೇಲೆ ಆ ಪೋಸ್ಟ್ ಮಾರ್ಟಮ್ ಭಾನುವಾರನೇ ಇತ್ತು, ಪೋಸ್ಟ್ ಮಾರ್ಟಮ್ ಮಾಡೋಕ್ಕಾಗಲ್ಲ ಡಾಕ್ಟರ್ ಇಲ್ಲ ಅಲ್ಲಿ ಅಂತ ಹೇಳ್ಬಿಟ್ಟು ತಗೊಂಡೋಗಿ ಜೆ ಎಸ್ ಎಸ್ ಅಲ್ಲಿ ಅವ್ರಿಗೆ ಪೋಸ್ಟ್ ಮಾರ್ಟಮ್ ಮಾಡ್ಸವ್ರೆ. ಏಳು ಸಾವಿರದ ಆರುನೂರು ರೂಪಾಯಿ ಕಟ್ಟಿ ಪೋಸ್ಟ್ ಮಾರ್ಟಮ್ ಮಾಡಿಕೊಟ್ಟವ್ರೆ. ನಾನು ಹೇಳೋಕ್ಕಾಗಲ್ಲ ಅದು ಯಾವ ಥರ ಅವ್ರು ಪೋಸ್ಟ್ ಮಾರ್ಟಮ್ ಮಾಡವ್ರೆ ಅಂತ ಹೇಳ್ಬಿಟ್ಟು. ಇವಾಗ ಜರ್ನಲ್ ಆಗಿ ತೀರೋದ್ರೆ ಬಂದ್ಬಿಟ್ಟು ಈ ಥರ ಹಾರ್ಟ್ ಅಟ್ಯಾಕ್ ಸಮಸ್ಯೆ ಆಗಿ ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ಕಳಿಸ್ತೀನಿ ಅಂದರೆ ಏನಂತ ಯಾರು ಕೇಳ್ಬೇಕು ನಾವು? ಸುಪ್ರೀಂ ಕೋರ್ಟ್ ಆರ್ಡರ್ ಏನಕ್ಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಇರ್ತದೆ? ಏನೋ ಒಂದು ಘಟನೆ ಇತ್ತು, ನೀರಲ್ಲಿ ಬಿದ್ದೋದ, ಆಕ್ಸಿಡೆಂಟ್ ಆಗಿ ಸತ್ತೋದ, ಯಾವುದೋ ವಿಷಯದಲ್ಲಿ ಅವ್ರಿಗೆ ಆಟೋಮೆಟಿಕ್ ಆಗಿ ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ಬೇಕು. ಅದು ಕಂಪಲ್ಸರಿ ಇದೆ ರೂಲ್ಸ್, ಕಾನೂನು ಪರವಾಗಿ ಮಾಡಬೇಕು. ಅದು ಬಿಟ್ಬಿಟ್ಟು ಇವರು ನ್ಯಾಷನಲ್ ಡೆಡ್ಗೂ ಹಾರ್ಟ್ ಅಟ್ಯಾಕ್ ಆದ್ರೆ ಈ ಥರ ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀವಿ ಅಂದರೆ ಜಯದೇವದಲ್ಲಿ ಏನು ನಡೀತಾ ಇದೆ ಅಂತ ನನಗೆ ಅರ್ಥ ಆಯ್ತಾ ಇಲ್ಲ. ಇದಕ್ಕೆ ಒಂದೇ ನಮ್ಮ ಮಾತು ಕೇಳೋದು, ಇದಕ್ಕೆ ನಮ್ಮ ಮಿನಿಸ್ಟರ್ ಇದ್ದಾರೆ, ದಿನೇಶ್ ಗುಂಡೂರು ಇದ್ದಾರೆ, ಮಿನಿಸ್ಟರ್ ಇದ್ದಾರೆ, ಹೆಲ್ತ್ ಮಿನಿಸ್ಟ್ರು. ಅವ್ರ ಹತ್ರ ನಾವು ಇದು ಮಾತನ್ನ ಹೊಡಕ್ತೀವಿ. ಎಲ್ಲೋ ಒಂದ್ ಕಡೆ ಇದು ಎಲ್ಲ ಸರಿ ಕಾಣಿಸ್ತಾ ಇಲ್ಲ ನಮಗೆ, ಎಲ್ಲೋ ಒಂದ್ ಕಡೆ ಜನಗಳಿಗೆ ಅನ್ಯಾಯ ಆಯ್ತೈತೆ. ಈ ತರ ಬಡವರು ತಗೊಬಂದು ಜಯದೇವದಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ, ನಮಗೆ ಒಳ್ಳೆ ಅವಕಾಶ ಸಿಕ್ಕತ್ತೆ, ಫ್ರೀ ಟ್ರೀಟ್ಮೆಂಟ್ ಆಗುತ್ತೆ ಅಂತ ಕರ್ಕೊಬಂದ್ಬಿಟ್ಟು ರೋಡಲ್ಲಿ ತೀರೋದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಯಾರು ಕೇಳಬೇಕು ಸ್ವಾಮಿ ನ್ಯಾಯನ? ಆ ಏನಕ್ಕಿದೆ ನಮ್ಮ ಹಾಸ್ಪಿಟ್ಲ್ಗಳು, ಸರ್ಕಾರದ ಹಾಸ್ಪಿಟ್ಲ್ ಅಂತ ಏನಕ್ಕೆ ಮಾಡಿದ್ದೀರಾ? ಆ ಯಾರು ಕೇಳ್ಬೇಕು ನಾವು?
ಆಗಿದೆ ಅಂತ ಇಲ್ಲಿ ಆಸ್ಪತ್ರೆ.
ಬಂದ್ಮೇಲೆ ಗೊತ್ತಾಗಿದೆ ನಿಮಗೆ, ಇಲ್ಲ ಮುಂಚೆನೆ ಗೊತ್ತಾಗ?
ಅಲ್ಲೇ ಗೊತ್ತಾಯ್ತು, ಅಲ್ಲೇ ಗೊತ್ತಾಯ್ತು. ಅವ್ರು ಹೇಳ್ತಾರಲ್ಲ, ಅಲ್ಲಿ ಹಾಸ್ಪಿಟ್ಲ್ ಬೇರೆ ಹಾಸ್ಪಿಟ್ಲಲ್ಲಿ ರಿಂಗ್ ರೋಡಲ್ಲಿ ಪಕ್ಕದಲ್ಲಿ ಮನೆ ಇರೋದು, ಅದಕ್ಕೆ ಅಲ್ಲಿ ಕರ್ಕೊಂಡು ಹೋಗಲ್ಲ. ಕರ್ಕೊಂಡು ಹೋದ ತಕ್ಷಣ ಅವ್ರು ಹೇಳೋರು, ಇಲ್ಲ ಪಶುವಾಲಿಂದ ಅಲ್ಲಿ ಕರ್ಕೊಂಡೋಗಿ, ಇಲ್ಲಿಗೆ ಏನಿಲ್ಲ ನಾವು ನೋಡಲ್ಲ, ಅಲ್ಲಿಗೆ ಹೋಗಿ. ಅವರು ಫ್ಯಾಮಿಲಿ ಅವ್ರು ಏನ್ ಮಾಡೋರು, ಹಾರ್ಟ್ ಅಟ್ಯಾಕ್ ಅಲ್ಲ ಅಂತ ಬಿಟ್ಟು ಇಲ್ಲಿಗೆ ಕರ್ಕೊಂಡ್ ಬಂದವ್ರೆ. ಹಾರ್ಟ್ ಅಟ್ಯಾಕ್ ಸಮಸ್ಯೆ ಆಗೋದಿಲ್ಲಲ್ಲ ನೋಡೋಕೆ, ರೋಡಲ್ಲಿನೇ ಆಗೈತೆ. ಇವರು ಬರ್ಸ್ಕೊಂಡಿಲ್ಲ ಡಾಕ್ಟರ್ ಸಂಜಯ್ ಅಂತ ಹೇಳ್ಬಿಟ್ಟು ರಾತ್ರಿ ಇದ್ದಿದ್ದಂತೆ ಡ್ಯೂಟಿ ಮಾಡ್ಕೊಂಡು ಅವರು ಕೇಳಿದ್ರಂತೆ, ಎಮ್ ಎಲ್ ಸಿ ಏನಾರ ಮಾಡ್ತೀರಾ ಅಂತ. ಅವ್ರು ಹೇಳಿದ್ರು ಬೇಡ ಅಂತ ಅವ್ರ ಫ್ಯಾಮಿಲಿ ಅವ್ರು ಹೇಳೋರು, ಬೇಡ ನಾವು ಕರ್ಕೊಂಡಿರ್ತೀವಿ ಅಂತ. ಆಯ್ತು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಐದು ಗಂಟೆಗೆ ಐದುವರೆಗೆ ತೀರ ತೀರೋಗೋರೆ ಅವರು. ಇವ್ರು ಮಡಿಕೊಂಡು ಪೋಸ್ಟ್ ಮಾರ್ಟಮ್ ಮಾಡಕ್ ಕಳಿಸ್ತೀವಿ ಅಂತ ಹೇಳಿದ್ರೆ ಅವ್ರ ಫ್ಯಾಮಿಲಿದು ಏನ್ ಯಾವ ತರ ಆಗ್ಬೇಕು ಅವ್ರ ಮನ್ಸನ್ನ. ಎಸ್ ಜನ ಸತ್ತೋಗ್ಲೇಬಾರ್ದು. ಆದ್ರೆ ಪ್ರೈವೇಟ್ ಹಾಸ್ಪಿಟಲ್ದಲ್ಲಿ ಇರ್ತಾರೆ, ಅದೇ ತರ ಮಾಡ್ತಾರ. ಪ್ರೈವೇಟ್ ಹಾಸ್ಪಿಟಲ್ ಸತ್ತೋದ್ರೆ ಎಷ್ಟೋ ದಿನ ಟ್ರೀಟ್ಮೆಂಟ್ ಮಾಡ್ತಾರೆ, ರೋಡಲ್ಲಿ ಕರ್ಕೊ. ಇವಾಗ ಸ್ವಂತ ನಮ್ಮ ಅಣ್ಣನ್ಗೆನೆ ತೀ ಒಂದ್ಸತಿ ಇದೇ ತರ ಮನೆಯಲ್ಲಿ ಬಿದ್ದಿ ಬೆಳಿಗ್ಗೆ ಐದು ಗಂಟೆಗೆ ತೀರೋದ್ರು. ನಾನು ಆವಾಗ ಮಿಷನ್ ಹಾಸ್ಪಿಟಲ್ ಕರ್ಕೊಂಡೋಗಿದ್ದೆ. ಆವಾಗ ಅವ್ರು ಚೆಕ್ ಮಾಡಿದ್ರು, ಚೆಕ್ ಮಾಡ್ಬಿಟ್ಟು ಏನು ಹೇಳಿದ್ರು, ಸತ್ತೋಗಿದೆ ತಗೊಂಡೋಗಿ ಬಾಡಿ ಅಂದ್ರು. ಈ ತರ ಎಲ್ಲ ಈ ತರ ಸರ್ಕಾರದ ಹಾಸ್ಪಿಟ್ಲಲ್ಲಿ ಈ ತರ ಅನ್ಯಾಯ ನಡೀತಾ ಇದ್ರೆ ಇವಾಗ ಯಾರು ಕೇಳ್ಬೇಕು ನಾವು? ಇದಕ್ಕೆ ನಾನು ಇವಾಗ ಒಂದೇ ಮಾತಾಡೋದು, ಮಾನ್ಯ ತನ್ವೀರ್ ಸೇಠ್ ಸಾಹೇಬರು, ಇದು ತನ್ವೀರ್ ಸೇಠ್ ಕ್ಷೇತ್ರದಿಂದ ಆಗಿರೋದು, ಮೊನ್ನೆ ಶಾಂತಿನಗರದ ತನ್ವೀರ್ ಸೇಠ್ ಕ್ಷೇತ್ರನೇ ಅದು. ಮಾನ್ಯ ತನ್ವೀರ್ ಸೇಠ್ ಸಾಹೇಬರು ಮತ್ತೆ ಈ ಹಾಸ್ಪಿಟಲ್ಸ್ ಇರೋದು ಹರೀಶ್ ಗೌಡ್ರಿಗೆ. ಹರೀಶ್ ಗೌಡ್ರು ಮತ್ತೆ ತನ್ವೀರ್ ಸೇಠ್ ಅವರು ಇದನ್ನ ಬಗ್ಗೆ ಕ್ರಮ ತಗೋಬೇಕು. ಯಾಕಂತ ಹೇಳಿದ್ರೆ ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಇರ್ಲಿ ಏನಾರ ಇರ್ಲಿ, ರೋಡಲ್ಲಿ ಸತ್ತೋಗಿ ತಗೊಬಂದ್ರೆ ಈ ತರ ಎಲ್ಲ ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀವಿ ಅಂದ್ರೆ ಎಲ್ಲ ಒಂದ್ ಕಡೆ ಸರಿ ಇಲ್ಲ, ಇದು ಜನಗಳಿಗೆ ಅನ್ಯಾಯ ಇದೆ. ನಾವು ಬೇರೆ ತರ ಯೋಚನೆ ಮಾಡ್ಬೇಕಿರ್ತದೆ. ಮೂವತ್ತಾರು ವರ್ಷ ಹುಡುಗನ್ಗೆ ತೀರೋಗೋನೆ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ, ಏನಕ್ಕೆ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದೀರಾ ಅಂತ ಬಿಟ್ಟು ನಮ್ಗೆ ಅರ್ಥ ಆಯ್ತಾ ಇಲ್ಲ. ಇದಕ್ಕೆ ಸುಮ್ಮನೆ ಸರಿಯಾಗಿ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಮುಂದಕ್ಕೆ ಬಹಳ ಜನಗಳಿಗೆ ತೊಂದರೆ ಆಗುತ್ತೆ. ಯಾವ್ದಾರ ಕ್ಯಾಸ್ಟ್ ಇರ್ಲಿ, ಯಾರು ಇರ್ಲಿ, ಬಡವರೇ ಇರೋದು ಎಲ್ಲ, ಬಡವರು ಬರೋದು ಈ ಹಾಸ್ಪಿಟ್ಲಿಗೆ. ಈ ತರ ಎಲ್ಲ ಅನ್ಯಾಯ ಆದ್ರೆ ಎಲ್ಲ ಒಂದ್ ಕಡೆ ಸರಿ ಕಾಣಿಸ್ತಾ ಇಲ್ಲ. ಇದು ಇಮಿಡಿಯೇಟ್ ನಮ್ ದಿನೇಶ್ ಗುಂಡೂರಾವ್ ಹೆಲ್ತ್ ಮಿನಿಸ್ಟರ್ ಆಗೋರೆ, ಅವ್ರು ಇದನ್ನ ಬಗ್ಗೆ ಆಕ್ಷನ್ ತಗೋಬೇಕು.
ಹೋಗಿ ಸರ್.
बोल हमारे बात बोल, रो नको तू, बोल घट्टाकी से बोल।
अस्पताल से कैसा डाला कोई नौशा कैसा भेज डालो मुझे बस होता अच्छी पोस्टमार्टम क्या भी करो ना मुझे बहुत तकलीफ हो रही है, रहने नहीं हो रहा मुझे।
ಅವ್ರು ಏನ್ ಹೇಳ್ತಾವ್ರೆ, ಹೆಂಗ್ ಕರ್ಕೊಂಡ್ ಬಂದೋ ನಾವು ಹಂಗೆ ಕರ್ಕೊಂಡು ಹೋಗ್ತೀವಿ, ಪೋಸ್ಟ್ ಮಾರ್ಟಮ್ ಗೀಸ್ಟ್ ಮಾರ್ಟಮ್ ಬೇಡ ಅಂತ ಅವ್ರೆ. ಆದರೆ ಅವರು ಪೋಸ್ಟ್, ನಾನು ಭಾಳ ಡಿಸ್ಕಸ್ ಮಾಡಿದೆ, ಅದಕ್ಕೆ ಆಗಲ್ಲ ಅದು, ಅವ್ರು ಕಂಪಲ್ಸರಿ ಪೋಸ್ಟ್ ಮಾರ್ಟಮ್ ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಅಂತ ಹೇಳ್ತಾವ್ರೆ. ನಾನು ಅವ್ರಿಗೆ ಅದೇ ಒಂದು ಪ್ರಶ್ನೆ ನಂದುವೆ, ಅಕಸ್ಮಾತ್ ನೀವು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದೀರಾ, ಏನೋ ಹೊಡೆದಿರ್ಬೋದು ಏನೋ ಈ ಥರ ಹೇಳ್ಬಿಟ್ಟು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದೀರಾ, ಅಕಸ್ಮಾತ್ ಏನು ಇಲ್ಲ ಹಾರ್ಟ್ ಅಟ್ಯಾಕ್ ಇಂದ ಆಗಿದೆ ಅಂತ ಹೇಳಿದ್ರೆ ಆವಾಗ ಡಾಕ್ಟರ್ ಹತ್ರ ನಾವೇನು ಮಾಡಬೇಕು? ಬಡವರಿಗೆ ಆ ಥರ ಆ ಥರ ಬಂದರೆ ನಾವು ಯಾರು ಕೇಳಬೇಕು? ಅದು ಏನಿಲ್ಲ ನ್ಯಾಷನಲ್ ಡೆಡ್ ಆಗಿರೋದೆ ಅಂತ ಹೇಳ್ಬಿಟ್ರೆ ನಾವೇನು ಕೇಳಬೇಕು? ಯಾರ ಹತ್ರ ಕೇಳಬೇಕು? ಅವ್ರಿಗೆ ಅನ್ಯಾಯ ನಮಗೆ ಅನ್ಯಾಯನ? ಆವಾಗ ನಾವು ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ನಾವು ಹೋಗ್ಬೋದಲ್ಲ ಕೋರ್ಟ್ಗೆ, ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಪಾಪ ನೋಡಿ, ಆ ಹೆಣ್ಮಗು ಮೂವತ್ತು ಇಪ್ಪತ್ತೈದು ವರ್ಷ ಅವಳಿಗೆ, ಆ ಈ ಥರ ಆಗ್ಬಿಟ್ಟು ಏನಾಗೋದು? ಈ ಥರ ಎಲ್ಲ ಪೋಸ್ಟ್ ಮಾರ್ಟಮ್ ಸತ್ತೋದ ಸತ್ತೋದ್ರು ಆಯಿತು, ಅದು ದೇವರು ಪ್ರಾಣ ಒಂದಿನ ಹೋಗ್ಲೇಬೇಕಾಗ್ತದೆ, ಅದೇನು ಡೌಟೇ ಇಲ್ಲ. ಆದರೆ ಅದಕ್ಕೆ ನಮ್ಮ ಕಾನೂನು ಪರವಾಗಿ ನಮ್ಮ ಲಾ ಪ್ರಕಾರ ಆ ಥರ ಕುಯ್ದು ಎಲ್ಲ ಮಾಡಂಗಿಲ್ಲ. ನಮ್ಮ ಮೈ ಮೇಲೆ ಒಂದು ಕುಯ್ದಿದ್ರು ನಾವು ಅದಕ್ಕೆ ದೇವ್ರ ಹತ್ರ ಉತ್ತರ ಕೊಡಬೇಕು. ಆ ಥರ ಇರೋದು ಸಮಸ್ಯೆ.
ಈಗ ಶಾಸಕರಿಗೆ ವಿಚಾರ ಗೊತ್ತಾ ಸರ್ ಇದು ವಿಚಾರ?
ಇವಾಗ ಶಾಸಕರು ಇಲ್ಲ, ಶಾಸಕರು ಬಂದ್ಬಿಟ್ಮೇಲೆ ವಿಚಾರ ಇದು ಎಲ್ಲ ವಿಚಾರ ಇಡ್ತೀನಿ ನಾನು. ಸರ್ಕಾರಕ್ಕೂ ಬರಿತೀನಿ, ಸಿ ಎಂ ಸಾಹೇಬ್ರಿಗೂ ಬರಿತೀನಿ. ಅದು ನನ್ನ ನಾನು ಒಬ್ಬ ಅಜಿಸೆಟ್ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ನಾನು. ಇದನ್ನ ಬಗ್ಗೆ ನಾನು ಕಾನೂನು ಪರವಾಗಿ ಏನು ಆ್ಯಕ್ಷನ್ ತಗೋಬೇಕು, ಯಾವ ಥರ ಇದಕ್ಕೆ ನ್ಯಾಯ ಕೊಡಿಸ್ಬೇಕು, ನಾನು ನ್ಯಾಯ ಕೊಡಿಸ್ತೀನಿ ಅಷ್ಟೇ.
Thank you.